ಎಲ್ಲರಿಗೂ ನಮಸ್ಕಾರಗಳು. 6th standard ಪಾಠ ಮಲ್ಲಕಂಬ. ಮಲ್ಲಕಂಬ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪದಗಳ ಅರ್ಥ: ಅಚ್ಚರಿ ಅಂದರೆ ಆಶ್ಚರ್ಯ, ಬೆರಗು. ಆಸ್ಥಾನ ಅಂದರೆ ರಾಜಸಭೆ, ದರ್ಬಾರು. ಚಂದೈತಿ ಬಹಳಷ್ಟು ಚಂದವಿದೆ. ಪ್ರಾರ್ಥಿಸು ಬೇಡುವುದು. ದೇಖೋ ನೋಡು. ಕಸರತ್ತು ವ್ಯಾಯಾಮ, ಶಕ್ತಿ, ಚಮತ್ಕಾರಗಳ ಪ್ರದರ್ಶನ. ಹಂಗ ಹಾಗಾಯ್ತೇನು, ಅಬ್ಬಬ್ಬ ಅಚ್ಚರಿ ಪದ. ಜಾಡಲೆಣ್ಣೆ ಹರಳೆಣ್ಣೆ. ಪಟ್ಟು ಕುಸ್ತಿಯಲ್ಲಿ ಉಪಯೋಗಿಸುವ ತಂತ್ರ. ಬಯ್ಯ ಅಣ್ಣ. ಹೆಡ್ ಮಾಸ್ತರ್ ಮುಖ್ಯೋಪಾಧ್ಯಾಯರು. ಜಟ್ಟಿ ಕುಸ್ತಿಪಟು. ರಾಜ್ಯೋತ್ಸವದ ಮೆರವಣಿಗೆಯಲ್ಲಿ ಇಬ್ರಾಹಿಂ ಕಂಡು ಕಸರತ್ತು ಯಾವುದು? ರಾಜ್ಯೋತ್ಸವ ಮೆರವಣಿಗೆಯಲ್ಲಿ ಇಬ್ರಾಹಿಂ ಮಲ್ಲಕಂಬದ ಕಸರತ್ತು ಕಂಡನು. ಮಲ್ಲಕಂಬದ ಮೇಲೆ ಹತ್ತಿದವರು ಏಕೆ ಜಾರುತ್ತಿದ್ದರು? ಮಲ್ಲಕಂಬಕ್ಕೆ ಔಡ್ಲೆಣ್ಣೆ ಬೆಳೆದಿರುವುದರಿಂದ ಮೇಲೆ ಹತ್ತಿದವರು ಜಾರುತ್ತಿದ್ದರು. ಮಲ್ಲಕಂಬಕ್ಕೆ ಔಡ್ಲೆಣ್ಣೆ ಅಂದರೆ ಹರಳೆಣ್ಣೆ, ಅದನ್ನು ಬಳದಿರ್ತಾರೆ, ಅಂದರೆ ಹಚ್ಚಿರುತ್ತಾರೆ, ಅಪ್ಲೈ ಮಾಡಿರ್ತಾರೆ. ಆದ್ದರಿಂದ ಅದು ಅವರು ಹತ್ತಿದವರೆಲ್ಲ ಜಾರ್ತಾ ಇದ್ದರು. ಮಲ್ಲಕಂಬವನ್ನು ಕುಸ್ತಿ ಆಡುವವರು ಏಕೆ ಅಭ್ಯಾಸ ಮಾಡುತ್ತಾರೆ? ಕುಸ್ತಿ ಆಡುವವರು ಕುಸ್ತಿ ಪಟುಗಳನ್ನು ಕಲಿಯಲು ಮಲ್ಲಕಂಬವನ್ನು ಅಭ್ಯಾಸ ಮಾಡುತ್ತಾರೆ. ಪುರಾಣ ಕಾಲದಲ್ಲಿ ಮಲ್ಲಕಂಬವನ್ನು ಯಾರು ಅಭ್ಯಾಸ ಮಾಡಿದರು? ಪುರಾಣ ಕಾಲದಲ್ಲಿ ಭೀಮ, ಜರಾಸಂಧ, ಹನುಮಂತ, ವಾಲಿ, ಸುಗ್ರೀವರು ಮಲ್ಲಕಂಬವನ್ನು ಅಭ್ಯಾಸ ಮಾಡಿದರು. ಹೈದರಾಬಾದ್ ನಿಜಾಮನ ಆಸ್ಥಾನದಲ್ಲಿದ್ದ ಕುಸ್ತಿಪಟುಗಳು ಯಾರು ಯಾರು? ಹೈದರಾಬಾದ್ ನಿಜಾಮನ ಆಸ್ಥಾನದಲ್ಲಿದ್ದ ಕುಸ್ತಿಪಟುಗಳು ಗುಲ್ ಮತ್ತು ಅಲಿ. ಅಲಿ ಮತ್ತು ಗುಲ್ ಕುಸ್ತಿಪಟುಗಳು ಹಾಕಿದ ಸವಾಲನ್ನು ಯಾರು ಒಪ್ಪಿಕೊಂಡರು? ಅಲಿ ಮತ್ತು ಗುಲ್ ಕುಸ್ತಿಪಟುಗಳು ಹಾಕಿದ ಸವಾಲನ್ನು ಬಾಳಂಭಟ್ಟ ಒಪ್ಪಿಕೊಂಡನು. ಬಾಳಂಭಟ್ಟನು ಕುಸ್ತಿಪಟುಗಳನ್ನು ಕಲಿಯಲು ಎಲ್ಲಿಗೆ ಹೋದನು? ಬಾಳಂಭಟ್ಟನು ಕುಸ್ತಿಪಟುಗಳನ್ನು ಕಲಿಯಲು ಸಪ್ತಗಿರಿ ದೇವಿಯ ಗುಡಿಗೆ ಹೋಗುತ್ತಿದ್ದನು. ಇಬ್ರಾಹಿಂ ಮಲ್ಲಕಂಬದ ಕಸರತ್ತು ನೋಡಿ ಯಾವ ರೀತಿ ಆಶ್ಚರ್ಯ ವ್ಯಕ್ತಪಡಿಸಿದರು? ಇಬ್ರಾಹಿಂ ಮಲ್ಲಕಂಬದ ಕಸರತ್ತು ನೋಡಿ, ದೇಖೋ ಬಯ್ಯ, ಅವ ಹೆಂಗೆ ಹತ್ತಾನ ನೋಡು, ಅಬ್ಬಬ್ಬ ಕಂಬ ತುತಿ ಮುಟ್ತಾನಂದ್ರೆ ಪಸಕ್ಕನ ಜಾರಿ ಬಿಟ್ಟ, ಬಿದ್ದ ಬಿದ್ದ ನೋಡು, ಈ ರೀತಿಯ ಆಶ್ಚರ್ಯ ವ್ಯಕ್ತಪಡಿಸಿದನು. ಅಲಿ ಮತ್ತು ಗುಲ್ ಕುಸ್ತಿಪಟುಗಳು ಪೇಶ್ವೆಗೆ ಏನೆಂದು ಸವಾಲು ಹಾಕಿದರು? ಅಲಿ ಮತ್ತು ಗುಲ್ ಕುಸ್ತಿಪಟುಗಳು ಪೇಶ್ವೆಗೆ, ನಿಮ್ಮ ರಾಜ್ಯದ ಮಲ್ಲರು ನಮ್ಮನ್ನು ಕುಸ್ತಿಯಲ್ಲಿ ಸೋಲಿಸಬೇಕು, ಇಲ್ಲದೇ ಹೋದರೆ ನಮ್ಮನ್ನು ಕುಸ್ತಿಯಲ್ಲಿ ಸೋಲಿಸುವಂಥ ಮಲ್ಲರು ಇಲ್ಲವೆಂದು ಪ್ರಶಸ್ತಿ ಪತ್ರ ನೀಡಬೇಕೆಂದು ಸವಾಲು ಹಾಕಿದರು. ಬಾಳಪಟ್ಟನು ಕುಸ್ತಿಪಟುಗಳನ್ನು ಹೇಗೆ ಕಲಿತನು? ಬಾಳಪಟ್ಟ ಸಪ್ತಗಿರಿ ಗುಡಿಯ ಮುಂದಿನ ದೀಪದ ಹಬ್ಬದ ಮೇಲೆ ಕೋತಿ ಹಾಗೆ ಕಸರತ್ತು ಮಾಡಿ ಕುಸ್ತಿಪಟುಗಳನ್ನು ಕಲಿತನು. ಅದರ ಜೊತೆಗೆ ಯೋಗವನ್ನು ಮಾಡಿದನು. ಯಾರು ಯಾರಿಗೆ ಹೇಳಿದರು? ಕಂಬ ತುತಿ ಮುಟ್ತಾನಂದ್ರೆ ಪಸಕಣೆ ಜಾರಿಬಿಟ್ಟ. ಈ ಮಾತನ್ನು ಇಬ್ರಾಹಿಂ ತನ್ನ ಗೆಳೆಯರಿಗೆ ಹೇಳಿದನು. ಅವಳೆಣ್ಣೆ ತಳ್ಳಗೆ ಸೌರ್ಯಾರ ಕೈಯಿಟ್ರೆ ಜಾರ್ತೈತಿ. ಈ ಮಾತನ್ನು ಬೀಟರ್ ಇಬ್ರಾಹಿಂಗೆ ಹೇಳಿದನು. ನಿಮ್ಮ ರಾಜ್ಯದ ಮಲ್ಲರು ನಿಮ್ಮನ್ನು ಕುಸ್ತಿಯಲ್ಲಿ ಸೋಲಿಸಬೇಕು, ನಿಮ್ಮ ರಾಜ್ಯದ ಮಲ್ಲರು ನಮ್ಮನ್ನು ಕುಸ್ತಿಯಲ್ಲಿ ಸೋಲಿಸಬೇಕು. ಈ ಮಾತನ್ನು ಅಲಿ ಮತ್ತು ಗುಲ್ ಬಾಲಾಜಿ ಪೇಶ್ವೆಗೆ ಹೇಳಿದರು.
ಬಿಟ್ಟ ಸ್ಥಳ ತುಂಬಿರಿ. ಮಲ್ಲಕಂಬಕ್ಕೆ ಔಡ್ಲೆಣ್ಣೆ ಸವರಿರುತ್ತಾರೆ. ಮಲ್ಲಕಂಬವನ್ನು ಕುಸ್ತಿಪಟುಗಳನ್ನು ಕಲಿಯಲು ಅಭ್ಯಾಸ ಮಾಡುತ್ತಾರೆ. ಬಾಳಾಜಿ ಪೇಶ್ವೆ ಸ್ಥಳ ಪುಣೆ. ಬಾಳಂಪಟ್ಟ ಕುಸ್ತಿಪಟುಗಳನ್ನು ಕೋತಿ ನೋಡಿ ಕಲಿತುಕೊಂಡನು. ರಾಜ್ಯೋತ್ಸವ ರಾಜ ಪ್ಲಸ್ ಉತ್ಸವ ರಾಜ್ಯೋತ್ಸವ. ಮಲ್ಲಕಂಬ ಮಲ್ಲ ಪ್ಲಸ್ ಕಂಬ ಮಲ್ಲಕಂಬ. ಜಟ್ಟಿಯಾಳು ಜಟ್ಟಿ ಪ್ಲಸ್ ಆಳು ಜಟ್ಟಿಯಾಳು. ಅಲ್ಲಿ ನೋಡು ಅಲ್ಲಿ ಪ್ಲಸ್ ನೋಡು. ಇನ್ನು ಗ್ರಾಂಥಿಕ ರೂಪ ಬರೀರಿ ಅಂದರೆ ಹ್ಯಾಂಗ ಅಂದರೆ ಹೇಗೆ, ಮ್ಯಾಲ ಮೇಲೆ, ಜಾರ್ತೈತಿ ಜಾರುತ್ತದೆ, ಅಲ್ಲಿ ನೋಡು ಅಲ್ಲಿ ನೋಡು, ಕಲಿತಾರ ಕಲಿಯುತ್ತಾರೆ, ಇದ್ರಂತ ಇದರಂತೆ. ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಮೆರವಣಿಗೆ ದಸರಾ ಮೆರವಣಿಗೆ ಬಹಳ ಸುಂದರವಾಗಿರುತ್ತದೆ. ಆಸ್ಥಾನ ರಾಜನ ಆಸ್ಥಾನದಲ್ಲಿ ಅನೇಕ ವಿದ್ವಾಂಸರು ಇದ್ದರು. ಫಲ ನೀಡು ಎಲ್ಲ ಶುಭ ಕರ್ಮಗಳು ಒಳ್ಳೆಯ ಫಲ ನೀಡುತ್ತದೆ. ಪ್ರಶಸ್ತಿ ಪತ್ರ ಓಟದ ಸ್ಪರ್ಧೆಯಲ್ಲಿ ಮೊದಲು ಬಹುಮಾನ ಪಡೆದ ಪ್ರಶಸ್ತಿ ಪತ್ರ ನನ್ನದಾಯಿತು. ಕಸರತ್ತು ಸರ್ಕಸ್ನಲ್ಲಿ ಹಲವಾರು ಕಸರತ್ತುಗಳು ನಾವು ನೋಡ್ಬೋದು. ಸವಾಲುಗಳನ್ನು ಸ್ವೀಕರಿಸಿ ಜಯಗಳಿಸಬೇಕು. ನಿಮಗೂ ಕೂಡ ಮಲ್ಲಕಂಬ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank.